ಜಾತಕದಲ್ಲಿ ಮಂಗಳ ಗ್ರಹವು ಪ್ರಥಮ ಭಾವದಲ್ಲಿ ಇರುವುದು ಬಹಳ ಪ್ರಬಲ ಮತ್ತು ಪ್ರಭಾವಶಾಲಿ ಸಂಯೋಗವಾಗಿದೆ. ಪ್ರಥಮ ಭಾವವು ವ್ಯಕ್ತಿತ್ವ, ಶರೀರ ಮತ್ತು ಸಾಮಾನ್ಯ ಸ್ವಭಾವವನ್ನು ನಿಯಂತ್ರಿಸುತ್ತದೆ. ಆದರೆ ಮಂಗಳ ಗ್ರಹವು ಶಕ್ತಿ, ಕ್ರಿಯೆ, ಆಕ್ರಮಣಶೀಲತೆ, ಧೈರ್ಯ ಮತ್ತು ಜೀವಂತಿಕೆಯನ್ನು ಸೂಚಿಸುತ್ತದೆ. ಬಲವಾದ ಮತ್ತು ಕ್ರಿಯಾಶೀಲ ವ್ಯಕ್ತಿತ್ವ. ನೀವು ಒಂದು ಕೋಣೆಗೆ ಪ್ರವೇಶಿಸಿದಾಗ ಜನ ನಿಮ್ಮನ್ನು ಗಮನಿಸುತ್ತಾರೆ. ನೀವು ಹೆಚ್ಚಿನ ಶಕ್ತಿಯನ್ನು ಹೊಂದಿದ್ದೀರಿ ಮತ್ತು ನಿಶ್ಚಲವಾಗಿ ಕೂರಲು ನಿಮಗೆ ಕಷ್ಟವಾಗಬಹುದು. ಈ ಸ್ಥಾನವು ನಿಮಗೆ ಸಹಜವಾದ ಜೀವಂತಿಕೆ ಮತ್ತು ಜೀವನದ ಬಗ್ಗೆ ಅನುರಾಗವನ್ನು ನೀಡುತ್ತದೆ. ಸ್ವಯಂ ಪ್ರೇರಿತ ಮತ್ತು ಸ್ವತಂತ್ರ. ನೀವು ಹೆಚ್ಚು ಸ್ವಯಂ ಪ್ರೇರಿತರು ಮತ್ತು
ಮಂಗಳವು ವ್ಯಕ್ತಿಗೆ ವಿಶಿಷ್ಟ ನೋಟವನ್ನು ನೀಡುತ್ತದೆ. ನಿಮ್ಮ ದೈಹಿಕ ನೋಟವು ದಪ್ಪವಾಗಿರಬಹುದು, ವಿಶೇಷವಾಗಿ ನಿಮಗೆ ಕೋಪ ಬಂದಾಗ ಅಥವಾ ವ್ಯಾಯಾಮ ಮಾಡುವಾಗ ಕೆಂಪು ಅಥವಾ ಕಂದು ಬಣ್ಣದ ಮೈಬಣ್ಣವಿರಬಹುದು. ನೀವು ಸ್ನಾಯುಬದ್ಧ ಅಥವಾ ಕ್ರೀಡಾ ಮನೋಭಾವದ ದೇಹವನ್ನು ಹೊಂದಿರುತ್ತೀರಿ. ಕ್ರೀಡಾಪಟು ಮತ್ತು ಸಕ್ರಿಯ. ಮಂಗಳವು ಕ್ರಿಯೆ ಮತ್ತು ದೈಹಿಕ ಶಕ್ತಿಯನ್ನು ಆಳುವುದರಿಂದ ನೀವು ಬಹಳ ಸಕ್ರಿಯರು ಮತ್ತು ಕ್ರೀಡಾಪಟು ಆಗಿರುವ ಸಾಧ್ಯತೆಯಿದೆ. ನಿಮ್ಮ ತೀವ್ರವಾದ ಶಕ್ತಿಯನ್ನು ವ್ಯಯ ಮಾಡಲು ಅನುವು ಮಾಡಿಕೊಡುವ ಯಾವುದೇ ದೈಹಿಕ ಚಟುವಟಿಕೆಯನ್ನು ನೀವು ಆನಂದಿಸಬಹುದು. ನೀವು ಉತ್ತಮ ದೈಹಿಕ ಸಹಿಷ್ಣುತೆಯನ್ನು ಹೊಂದಿದ್ದೀರಿ. ಗಾಯದಿಂದ ಗುರುತು. ಪ್ರಥಮ ಭಾವದಲ್ಲಿ ಮಂಗಳದ ಸಾಮಾನ್ಯ ಸೂಚನೆ ಏನೆಂದರೆ ಮುಖ ಅಥವಾ ತಲೆಯ ಮೇಲೆ ಗಾಯದ ಗುರುತುಗಳು, ಕಡಿತಗಳು ಅಥವಾ ಸಣ್ಣ ಗಾಯಗಳು ಆಗುವ ಸಾಧ್ಯತೆ, ವಿಶೇಷವಾಗಿ ಬಾಲ್ಯದಲ್ಲಿ. ಇದು ನಿಮ್ಮ ಸಕ್ರಿಯ ಸ್ವಭಾವ ಮತ್ತು ಅಪಾಯಗಳನ್ನು ತೆಗೆದುಕೊಳ್ಳುವ ಇಚ್ಛೆಯನ್ನು ತೋರಿಸುತ್ತದೆ. ಚೂಪಾದ ವಸ್ತುಗಳು, ಬೆಂಕಿ ಮತ್ತು ಚಾಲನೆ ಮಾಡುವಾಗ ನೀವು ಜಾಗರೂಕರಾಗಿರಬೇಕು. ಸ್ವಭಾವ ಮತ್ತು ಸಂಘರ್ಷ. ಮುನ್ನುಡಿ, ಆಕ್ರಮಣಕಾರಿ, ವಾದಿಸುವ, ನಿರ್ಣಾಯಕ, ನಿರ್ಣಾಯಕ ಮತ್ತು ನೇರ. ನೀವು ಸಹಜವಾಗಿ ನಿರ್ಣಾಯಕರು ಮತ್ತು ನಿಮ್ಮನ್ನು ನೇರ ಮತ್ತು ಪ್ರಾಮಾಣಿಕ ರೀತಿಯಲ್ಲಿ ವ್ಯಕ್ತಪಡಿಸುತ್ತೀರಿ. ನೀವು ಏನು ಹೇಳುತ್ತೀರೋ ಅದನ್ನೇ ಅರ್ಥೈಸುತ್ತೀರಿ. ಈ ಪ್ರಾಮಾಣಿಕತೆ ಒಂದು ಉತ್ತಮ ಗುಣ, ಆದರೆ ಕೆಲವೊಮ್ಮೆ ಇತರರಿಗೆ ಒರಟು ಅಥವಾ ಸಂವೇದನಾಶೀಲವಲ್ಲದಂತೆ ಕಾಣಿಸಬಹುದು. ಆಕ್ರಮಣಕಾರಿ ಪ್ರವೃತ್ತಿಗಳು. ಮಂಗಳದ ತೀವ್ರವಾದ ಶಕ್ತಿಯು ಆಕ್ರಮಣಶೀಲತೆ ಅಥವಾ ಕೋಪದ ಸ್ವಭಾವವಾಗಿ ವ್ಯಕ್ತವಾಗಬಹುದು. ನೀವು ಬೇಗ ಕೋಪಗೊಳ್ಳಬಹುದು, ಆದರೆ ಅದು ಬೇಗನೆ ಶಾಂತವಾಗುತ್ತದೆ. ಈ ಉಷ್ಣತೆಯನ್ನು ವಿನಾಶಕಾರಿ ಸಂಘರ್ಷದ ಬದಲು ರಚನಾತ್ಮಕ ಕ್ರಿಯೆಗೆ ಚಾನೆಲ್ ಮಾಡುವುದು ನಿಮಗೆ ಮುಖ್ಯ ಸವಾಲಾಗಿದೆ. ವಾದಿಸುವ ಅಥವಾ ಸ್ಪರ್ಧಾತ್ಮಕ.
ನೀವು ಆಟಗಳಿಂದ ಹಿಡಿದು ವೃತ್ತಿಯವರೆಗೆ ನೀವು ಮಾಡುವ ಎಲ್ಲದರಲ್ಲೂ ಸ್ಪರ್ಧಾತ್ಮಕರು. ನೀವು ಗೆಲ್ಲಲು ಮತ್ತು ನಿಮ್ಮ ದೃಷ್ಟಿಕೋನವನ್ನು ಸಮರ್ಥಿಸಿಕೊಳ್ಳಲು ಇಷ್ಟಪಡುವುದರಿಂದ ನೀವು ಉತ್ತಮ ಚಾಲೆಂಜ್ ಅಥವಾ ವಾದವನ್ನು ಆನಂದಿಸುತ್ತೀರಿ. ಪ್ರತಿಯೊಂದು ಸಂವಹನವನ್ನು ಸ್ಪರ್ಧೆಯನ್ನಾಗಿ ಮಾಡದಿರುವುದು ಗಮನಹರಿಸಬೇಕು.
ಪ್ರವರ್ತಕ ಮತ್ತು ನಾಯಕತ್ವ. ನೀವು ಪ್ರವರ್ತಕ ಪಾತ್ರಕ್ಕೆ ಸೂಕ್ತರು. ನೀವು ನಾಯಕರಾಗಿ ಇರಲು ಅಥವಾ ಹೊಸದನ್ನು ಪ್ರಾರಂಭಿಸುವಲ್ಲಿ ಮೊದಲಿಗರಾಗಿರುವ ವೃತ್ತಿಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆಯಿದೆ. ನಿಮಗೆ ನೀರಸ ಅಥವಾ ಪುನರಾವರ್ತನೆಯಲ್ಲದ ಕ್ರಿಯೆ ಮತ್ತು ಉತ್ತೇಜನ ನೀಡುವ ಕೆಲಸದ ಅವಶ್ಯಕತೆಯಿದೆ. ಪ್ರಬಲ ಮತ್ತು ಸಕ್ರಿಯ ವೃತ್ತಿಗಳು. ಮಂಗಳದ ಶಕ್ತಿಯ ನೇರ ಬಳಕೆಯನ್ನು ಒಳಗೊಂಡಿರುವ ನಿಮ್ಮ ಉತ್ತಮ ವೃತ್ತಿಗಳು: ಕ್ರಿಯಾ ಆಧಾರಿತ ಉದ್ಯೋಗಗಳು, ಮಿಲಿಟರಿ, ಪೊಲೀಸ್, ಭದ್ರತೆ, ಅಗ್ನಿಶಾಮಕ. ಯಾಂತ್ರಿಕ ಮತ್ತು ತಾಂತ್ರಿಕ ಉದ್ಯೋಗಗಳು, ಇಂಜಿನಿಯರಿಂಗ್, ಶಸ್ತ್ರಚಿಕಿತ್ಸೆ, ಯಂತ್ರಶಾಸ್ತ್ರ, ಉತ್ಪಾದನೆ. ಸ್ಪರ್ಧಾತ್ಮಕ ಉದ್ಯೋಗಗಳು, ಕ್ರೀಡೆ, ಮಾರಾಟ, ಉದ್ಯಮಶೀಲತೆ, ನಿರ್ವಹಣೆ. ವೃತ್ತಿಪರ ಪ್ರೇರಣೆ. ನೀವು ಹೆಚ್ಚಿನ ವೃತ್ತಿಪರ ಪ್ರೇರಣೆ ಮತ್ತು ಯಶಸ್ವಿಯಾಗಲು ಬಲವಾದ ಆಸೆಯನ್ನು ಹೊಂದಿದ್ದೀರಿ. ನಿಮ್ಮ ಕೆಲಸದಲ್ಲಿ ಅಪಾರ ಶಕ್ತಿಯನ್ನು ಹಾಕಿ ಮತ್ತು ನಿಮ್ಮ ಸ್ಥಾನ ಮತ್ತು ಗುರಿಗಳಿಗಾಗಿ ಹೋರಾಡಲು ಸಿದ್ಧರಿರುತ್ತೀರಿ.
ಶಕ್ತಿ ಮತ್ತು ಪ್ರೇರಣೆಗೆ ಸಂಬಂಧಿಸಿದ ಅನುಕೂಲಗಳು. ಮುನ್ನುಡಿಗಳು. ಪ್ರಬಲ, ಸಂಕಲ್ಪಭರಿತ, ಧೈರ್ಯಶಾಲಿ. ಪ್ರಬಲ ಮತ್ತು ಉನ್ನತ ಶಕ್ತಿ. ನೀವು ಪ್ರಬಲ ಮತ್ತು ಪ್ರಾಯೋಗಿಕವಾಗಿ ಅಪರಿಮಿತ ಶಕ್ತಿಯ ನಿಲುವು, ಅಂದರೆ ಡೈನಮಿಕ್ ಆ್ಯಂಡ್ ಲಿಮಿಟ್ಲೆಸ್ ಎನರ್ಜಿ ಇಂದ ಆಶೀರ್ವದಿಸಲ್ಪಟ್ಟಿದ್ದೀರಿ. ನೀವು ಸುಲಭವಾಗಿ ದಣಿಯುವುದಿಲ್ಲ ಮತ್ತು ಹೆಚ್ಚಿನ ಸಹಿಷ್ಣುತೆ ಮತ್ತು ಸ್ಥಿರತೆಯನ್ನು ಹೊಂದಿದ್ದೀರಿ. ಇದು ಯಾವುದೇ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಅಥವಾ ದೀರ್ಘ ಕಠಿಣ ಯೋಜನೆಗಳ ಸಮಯದಲ್ಲಿ ಒಂದು ದೊಡ್ಡ ಅನುಕೂಲವಾಗಿದೆ. ನೀವು ಸಹಜವಾಗಿ ಬಹುಕಾರ್ಯಗಳನ್ನು, ಅಂದರೆ ಮಲ್ಟಿಟಾಸ್ಕಿಂಗ್ ನಿರ್ವಹಿಸಲು ಮತ್ತು ಅನೇಕ ಯೋಜನೆಗಳನ್ನು ಒಂದೇ ಸಮಯದಲ್ಲಿ ಮುಂದುವರಿಸಲು ಸಮರ್ಥರಾಗಿದ್ದೀರಿ. ಸಂಕಲ್ಪಭರಿತ ಮತ್ತು ಗುರಿಕೇಂದ್ರಿತ. ಒಮ್ಮೆ ನೀವು ಒಂದು ಗುರಿಯ ಮೇಲೆ ಮನಸ್ಸು ಮಾಡಿದರೆ ನಿಮ್ಮ ಸಂಕಲ್ಪಭರಿತ ಗುಣವನ್ನು ಸೋಲಿಸುವುದು ಅಸಾಧ್ಯ. ಮಂಗಳ ನಿಮಗೆ ಮುಂದುವರೆಯಲು ಅಗತ್ಯವಾದ ಇಚ್ಛಾಶಕ್ತಿಯನ್ನು ನೀಡುತ್ತದೆ. ವೈಫಲ್ಯಗಳಿಂದ ಅಥವಾ ಹಿನ್ನಡೆಗಳಿಂದ ನೀವು ಸುಲಭವಾಗಿ ನಿರುತ್ಸಾಹಗೊಳ್ಳುವುದಿಲ್ಲ. ನಿಮ್ಮ ಮಹತ್ವಾಕಾಂಕ್ಷೆಗಳನ್ನು ಕೇವಲ ಪ್ರಯತ್ನದಿಂದ ವಾಸ್ತವಕ್ಕೆ ತರಲು ನಿಮಗೆ ಗೆಲ್ಲುವ ಮನೋಭಾವ ಮತ್ತು ಪ್ರೇರಣೆಯಿದೆ. ಧೈರ್ಯಶಾಲಿ ಮತ್ತು ಸಾಹಸಮಯ. ನೀವು ಅಪಾರ ಧೈರ್ಯ ಮತ್ತು ಶೌರ್ಯವನ್ನು ಹೊಂದಿದ್ದೀರಿ. ಇತರರು ದೂರವಿರುವ ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳಲು ನೀವು ಸಹಜವಾಗಿ ಸಾಹಸಮಯರು.
ನೀವು ಜೀವನದ ಸಮಸ್ಯೆಗಳನ್ನು ನಿಜವಾದ ಯೋಧನಂತೆ ನೇರವಾಗಿ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿದ್ದೀರಿ. ಬಿಕ್ಕಟ್ಟಿನ ಸಮಯದಲ್ಲಿ ನಿಮ್ಮನ್ನು ಮತ್ತು ಇತರರನ್ನು ಬಲದ ಸ್ತಂಭವನ್ನಾಗಿ ಮಾಡುತ್ತೀರಿ. ಈ ಗುಣವು ನಿಮಗೆ ತ್ವರಿತ ಕ್ರಮದ ಅಗತ್ಯವಿರುವಾಗ ನಿರಪೇಕ್ಷ ನಾಯಕನ ಸ್ಥಾನವನ್ನು ನೀಡುತ್ತದೆ. ಮುಂಚೂಣಿ ಮತ್ತು ಸ್ವಯಂ ಪ್ರೇರಿತ. ಈ ಸ್ಥಾನವು ನಿಮ್ಮನ್ನು ಸಹಜ ನಾಯಕ ಮತ್ತು ಸ್ವಯಂ ಪ್ರಾರಂಭಕನನ್ನಾಗಿ ಮಾಡುತ್ತದೆ. ನೀವು ಸೂಚನೆಗಳನ್ನು ನೀಡಲು ಇತರರಿಗಾಗಿ ಕಾಯುವುದಿಲ್ಲ. ನೀವು ಕ್ರಿಯೆಯನ್ನು ಪ್ರಾರಂಭಿಸಿ ಜವಾಬ್ದಾರಿ ತೆಗೆದುಕೊಳ್ಳುತ್ತೀರಿ. ನೀವು ಅಂತಹ ಬಲ ಮತ್ತು ಆತ್ಮವಿಶ್ವಾಸದ ಉಪಸ್ಥಿತಿಯನ್ನು ಪ್ರಕ್ಷೇಪಿಸುವುದರಿಂದ ಜನರು ಹೆಚ್ಚಾಗಿ ನಿಮ್ಮ ಕಡೆಗೆ ಮಾರ್ಗದರ್ಶನಕ್ಕಾಗಿ ನೋಡುತ್ತಾರೆ. ನೀವು ಪರಿಸ್ಥಿತಿಯನ್ನು ಮುನ್ನಡೆಸುವವರು, ಕೇವಲ ಪ್ರಯಾಣಿಕರಲ್ಲ. ಸ್ಪಷ್ಟ ಮತ್ತು ನೇರ ಸಂವಹನ. ನಿಮ್ಮ ಸಂವಹನದಲ್ಲಿ ನೀವು ಅಸಾಮಾನ್ಯವಾಗಿ ಸ್ಪಷ್ಟವನ್ನು ಮತ್ತು ನೇರವಾಗಿ ಇರುತ್ತೀರಿ. ಗೊಂದಲ ಅಥವಾ ಆಟಗಳಿಲ್ಲದೆ ಏನು ಹೇಳಬೇಕೋ ಅದನ್ನೇ ನೀವು ಹೇಳುತ್ತೀರಿ. ಈ ಸ್ಪಷ್ಟತೆಯು ಜನರು ನಿಮ್ಮೊಂದಿಗೆ ಯಾವ ಸ್ಥಿತಿಯಲ್ಲಿ ನಿಂತಿದ್ದಾರೆ ಎಂದು ಯಾವಾಗಲೂ ತಿಳಿಯುವಂತೆ ಮಾಡುತ್ತದೆ. ಇದು ವಿಶ್ವಾಸವನ್ನು ನಿರ್ಮಿಸುತ್ತದೆ ಮತ್ತು ಮಾತುಕತೆಗಳಲ್ಲಿ ಅಥವಾ ಆದೇಶಗಳನ್ನು ನೀಡುವಲ್ಲಿ ನಿಮ್ಮನ್ನು ಬಹಳ ಪರಿಣಾಮಕಾರಿಯನ್ನಾಗಿ ಮಾಡುತ್ತದೆ. ನೀವು ನಿಮ್ಮ ಚಿಂತನಾ ಪ್ರಕ್ರಿಯೆಯಲ್ಲಿ ದೃಢರಾಗಿದ್ದೀರಿ. ಆಕರ್ಷಕ ಮತ್ತು ಜೀವಂತ ಉಪಸ್ಥಿತಿ. ನೀವು ಆಕರ್ಷಕ ಮತ್ತು ಜೀವಂತ ವ್ಯಕ್ತಿತ್ವವನ್ನು ಹೊಂದಿದ್ದೀರಿ. ನೀವು ಇತರರ ಮೇಲೆ ಬಲವಾದ ಮೊದಲ ಪ್ರಭಾವವನ್ನು ಬೀರುತ್ತೀರಿ. ನಿಮ್ಮ ಆತ್ಮವಿಶ್ವಾಸ ಮತ್ತು ಶಕ್ತಿಯು ಜನರನ್ನು ನಿಮ್ಮ ಕಡೆಗೆ ಸೆಳೆಯುತ್ತದೆ. ನೀವು ಒಂದು ನಿರ್ದಿಷ್ಟ ನೈಸರ್ಗಿಕ ಆಕರ್ಷಣೆಯನ್ನು ಹೊಂದಿದ್ದೀರಿ. ಇದು ನಿಮ್ಮನ್ನು ಮರೆಯಲಾಗದಂತೆ ಮಾಡುತ್ತದೆ ಮತ್ತು ಸಾಮಾಜಿಕ ಮತ್ತು ವೃತ್ತಿಪರ ಸೆಟ್ಟಿಂಗ್ಗಳಲ್ಲಿ ನಿಮಗೆ ಅನುಕೂಲವನ್ನು ನೀಡುತ್ತದೆ. ನೀವು ಅಧಿಕಾರ ಮತ್ತು ಆತ್ಮವಿಶ್ವಾಸದಿಂದ ವರ್ತಿಸುತ್ತೀರಿ.
ಆರೋಗ್ಯ ಮತ್ತು ಕ್ರಿಯೆಗೆ ಸಂಬಂಧಿಸಿದ ಅನುಕೂಲಗಳು: ಕ್ರೀಡಾತ್ಮಕ, ಕ್ರಿಯಾಶೀಲ ಮತ್ತು ತಾರ್ಕಿಕ. ಕ್ರೀಡಾತ್ಮಕ ಮತ್ತು ಉತ್ತಮ ಆರೋಗ್ಯ. ಮಂಗಳವು ಸ್ನಾಯು ಮತ್ತು ರಕ್ತವನ್ನು ಆಳುತ್ತದೆ, ನಿಮಗೆ ನೈಸರ್ಗಿಕವಾಗಿ ಕ್ರೀಡಾತ್ಮಕ ಮತ್ತು ಗಟ್ಟಿಮುಟ್ಟಾದ ದೈಹಿಕ ದೇಹವನ್ನು ನೀಡುತ್ತದೆ. ನೀವು ಹೆಚ್ಚಿನ ಸಹಿಷ್ಣುತೆ ಮತ್ತು ಅನಾರೋಗ್ಯದಿಂದ ತ್ವರಿತ ಚೇತರಿಕೆಯನ್ನು ಹೊಂದುವ ಸಾಧ್ಯತೆಯಿದೆ. ನೀವು ಫಿಟ್ನೆಸ್, ಕ್ರೀಡೆಗಳು ಅಥವಾ ಹೊರಾಂಗಣ ಚಟುವಟಿಕೆಗಳ ಕಡೆಗೆ ನೈಸರ್ಗಿಕ ಒಲವನ್ನು ಹೊಂದಿದ್ದೀರಿ. ಇದು ನಿಮ್ಮ ದೇಹವನ್ನು ಅತ್ಯುತ್ತಮ ಆಕಾರದಲ್ಲಿಡಲು ಸಹಾಯ ಮಾಡುತ್ತದೆ. ಇದು ದೀರ್ಘ ಮತ್ತು ಸಕ್ರಿಯ ಜೀವನವನ್ನು ನಿರ್ವಹಿಸಲು ನೆರವಾಗುತ್ತದೆ. ಕ್ರಿಯಾಶೀಲ ಮತ್ತು ಪೂರ್ವಭಾವಿ. ನೀವು ಮೂಲಭೂತವಾಗಿ ಕ್ರಿಯಾಶೀಲ ವ್ಯಕ್ತಿ. ನೀವು ಕೇವಲ ಕುಳಿತು ಕನಸು ಕಾಣುವುದಿಲ್ಲ, ನೀವು ಕಾರ್ಯನಿರ್ವಹಿಸುತ್ತೀರಿ. ಈ ಪೂರ್ವಭಾವ ಅಂದರೆ ಪ್ರೊಯಾಕ್ಟಿವ್ ಸ್ವಭಾವ ಎಂದರೆ ನೀವು ಅವಕಾಶಗಳನ್ನು ಬಹಳ ಬೇಗ ಬಳಸಿಕೊಳ್ಳಬಹುದು.
ನಿಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಮೂಡಿದಾಗ ಅದನ್ನು ತಕ್ಷಣವೇ ಹೇಗೆ ಪ್ರಾರಂಭಿಸಬೇಕು ಎಂದು ನಿಮಗೆ ತಿಳಿದಿದೆ. ಇದು ವ್ಯಾಪಾರ ಮತ್ತು ವೃತ್ತಿಯಲ್ಲಿ ನಿಮಗೆ ಸ್ಪರ್ಧಾತ್ಮಕ ಅನುಕೂಲವನ್ನು ನೀಡುತ್ತದೆ. ತಾರ್ಕಿಕ ಮತ್ತು ಕಾರ್ಯತಂತ್ರದ. ಪ್ರಥಮ ಭಾವದಲ್ಲಿ ಧನಾತ್ಮಕ ಮಂಗಳವು ನಿಮ್ಮನ್ನು ತಜ್ಞ ಕಾರ್ಯತಂತ್ರಜ್ಞನಾಗಿ ಮಾಡುತ್ತದೆ. ನಿಮ್ಮ ಸುತ್ತಮುತ್ತಲಿನ ಬಗ್ಗೆ ನಿಮಗೆ ತೀವ್ರವಾದ ಅರಿವಿದೆ ಮತ್ತು ನೀವು ಪರಿಸ್ಥಿತಿಯನ್ನು ತ್ವರಿತವಾಗಿ ನಿರ್ಧರಿಸಿ ಕ್ರಿಯೆಯ ಯೋಜನೆಯನ್ನು ರೂಪಿಸಬಹುದು. ನೀವು ಪ್ರಾಯೋಗಿಕ ಮನೋಧರ್ಮವನ್ನು ಹೊಂದಿದ್ದೀರಿ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಅತ್ಯಂತ ತಾರ್ಕಿಕ ವಿಧಾನವನ್ನು ಅಳವಡಿಸಿಕೊಳ್ಳುತ್ತೀರಿ. ಇದು ನಿರ್ಣಾಯಕ ಸಂದರ್ಭಗಳಲ್ಲಿ ಉತ್ತಮ ನಿರ್ಧಾರ ತೆಗೆದುಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ.
ಒಂದು. ಸ್ವಭಾವ ಮತ್ತು ಕೋಪಕ್ಕೆ ಸಂಬಂಧಿಸಿದ ಅನಾನುಕೂಲಗಳು. ಮುನ್ನುಡಿಗಳು. ಆಕ್ರಮಣಕಾರಿ, ವಾದಶೀಲ, ಒರಟು. ಆಕ್ರಮಣಕಾರಿ ಮತ್ತು ನಿಯಂತ್ರಿಸುವ ಸ್ವಭಾವ. ಮಂಗಳದ ತೀವ್ರತೆಯು ಸುಲಭವಾಗಿ ಆಕ್ರಮಣಕಾರಿ ವ್ಯಕ್ತಿತ್ವಕ್ಕೆ ಅನುವಾದಿಸಬಹುದು. ನಿಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಗಳು ಮತ್ತು ಜನರನ್ನು ನಿಯಂತ್ರಿಸುವ ಅಗತ್ಯವನ್ನು ನೀವು ಹೆಚ್ಚಾಗಿ ಅನುಭವಿಸಬಹುದು. ಈ ಪ್ರಾಬಲ್ಯದ ಅಗತ್ಯವು ನಿಮಗೆ ಸಹಪಾಠಿಕ್ಯದಲ್ಲಿ ಕೆಲಸ ಮಾಡಲು ಅಥವಾ ಗುಂಪಿನ ಸೆಟ್ಟಿಂಗ್ನಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಕಷ್ಟವಾಗಬಹುದು. ನೀವು ಇತರರಿಂದ ಅಧಿಕಾರಿತ ಅಥವಾ ಪ್ರಬಲರೆಂದು ಗ್ರಹಿಸಲ್ಪಟ್ಟರೆ ಅದು ಜನರನ್ನು ದೂರ ತಳ್ಳಬಹುದು. ವಾದಶೀಲ ಮತ್ತು ಸಂಘರ್ಷಮಯ. ನೀವು ಅನಗತ್ಯವಾಗಿ ವಾದಶೀಲರಾಗಿರಬಹುದು ಮತ್ತು ಕೆಲವೊಮ್ಮೆ ಸಂಘರ್ಷವನ್ನು ಆನಂದಿಸುವ ಸಹಜ ಪ್ರವೃತ್ತಿಯನ್ನು ಹೊಂದಿರಬಹುದು. ನೀವು ಯಾವಾಗಲೂ ಹೋರಾಟವನ್ನು ಅಥವಾ ಸಣ್ಣ ವಿಷಯವಾದರೂ ನಿಮ್ಮ ದೃಷ್ಟಿಕೋನವನ್ನು ಸಮರ್ಥಿಸಿಕೊಳ್ಳಲು ಬಯಸುತ್ತೀರಿ. ಈ ನಿರಂತರ ಸಂಘರ್ಷದ ಸ್ಥಿತಿಯು ನಿಮ್ಮ ಸಂಬಂಧಗಳಿಗೆ, ವಿಶೇಷವಾಗಿ ನಿಮ್ಮ ಸಂಗಾತಿ ಮತ್ತು ಪಾಲುದಾರರೊಂದಿಗಿನ ಸಂಬಂಧಗಳಿಗೆ ಹಾನಿ ಮಾಡಬಹುದು. ಒರಟು ಸಂವಹನ. ನಿಮ್ಮ ಸಂವಹನ ಶೈಲಿಯು ನೇರವಾಗಿದ್ದರೂ ಅದು ಒರಟು, ಕಠಿಣ ಅಥವಾ ಅಸಭ್ಯವಾಗಿರಬಹುದು. ಮಂಗಳವು ವೇಗವಾಗಿ ಕಾರ್ಯನಿರ್ವಹಿಸುವುದರಿಂದ ನೀವು ಹೆಚ್ಚಾಗಿ ಇತರರ ಭಾವನೆಗಳನ್ನು ಸಂಪೂರ್ಣವಾಗಿ ಪರಿಗಣಿಸದೆ ಮಾತನಾಡುತ್ತೀರಿ. ನೀವು ಒರಟು ಅಥವಾ ಟೀಕಾತ್ಮಕರಾಗಿರಬಹುದು. ಇದು ಪ್ರೀತಿಪಾತ್ರರ ಭಾವನೆಗಳನ್ನು ನೋಯಿಸುತ್ತದೆ ಮತ್ತು ಕಾಲಾಂತರದಲ್ಲಿ ತಪ್ಪು ತಿಳುವಳಿಕೆಗಳು ಅಥವಾ ಅಸಮಾಧಾನವನ್ನು ಸೃಷ್ಟಿಸುತ್ತದೆ. ಎರಡು. ಕ್ರಿಯೆ ಮತ್ತು ನಿರ್ಧಾರಕ್ಕೆ ಸಂಬಂಧಿಸಿದ ಅನಾನುಕೂಲಗಳು. ಮುನ್ನುಡಿಗಳು. ಆತುರದ, ಬೇಜವಾಬ್ದಾರಿ, ಅಸಂಗತ. ಆತುರದ ಮತ್ತು ಅವಿವೇಕದ ಕ್ರಮಗಳು. ಮಂಗಳವು ವೇಗವಾಗಿ ಕಾರ್ಯನಿರ್ವಹಿಸುವ ಗ್ರಹ ಮತ್ತು ಪ್ರಥಮ ಭಾವದಲ್ಲಿ ಇದು ನಿಮ್ಮ ಕ್ರಿಯೆಗಳನ್ನು ಹೆಚ್ಚು ಆತುರದನ್ನಾಗಿ ಮಾಡುತ್ತದೆ.
ನೀವು ಪರಿಣಾಮಗಳನ್ನು ಸಂಪೂರ್ಣವಾಗಿ ಯೋಚಿಸದೆ ನಿರ್ಧಾರಗಳಿಗೆ ಅಥವಾ ಕ್ರಮಗಳಿಗೆ ಧಾವಿಸಿ ನಂತರ ವಿಷಾದಕ್ಕೆ ಕಾರಣವಾಗುತ್ತದೆ. ಈ ಅವಿವೇಕದ ನಡವಳಿಕೆಯು ನಿಮ್ಮ ಹಣಕಾಸು, ವೃತ್ತಿ ಆಯ್ಕೆಗಳು ಮತ್ತು ವೈಯಕ್ತಿಕ ಸುರಕ್ಷತೆಯ ಮೇಲೆ ಪರಿಣಾಮ ಬೀರಬಹುದು, ಅಪಘಾತಗಳು ಮತ್ತು ಹಠಾತ್ ನಷ್ಟಗಳ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಶಕ್ತಿಯ ಬೇಜವಾಬ್ದಾರಿ ಬಳಕೆ. ಹೆಚ್ಚಿನ ಶಕ್ತಿಯೊಂದಿಗೆ ನೀವು ಅದನ್ನು ನಿರ್ವಹಿಸುವಲ್ಲಿ ಬೇಜವಾಬ್ದಾರಿಯಾಗಿರಬಹುದು. ನೀವು ಹೆಚ್ಚಿನ ಉತ್ಸಾಹದಿಂದ ಅನೇಕ ಯೋಜನೆಗಳನ್ನು ಆರಂಭಿಸಬಹುದು, ಆದರೆ ಅವೆಲ್ಲವನ್ನೂ ಪೂರ್ಣಗೊಳಿಸಲು ವಿಫಲರಾಗಬಹುದು. ಕಾರ್ಯಗಳ ಅಪೂರ್ಣ ಪಟ್ಟಿಗೆ ಕಾರಣವಾಗುತ್ತದೆ. ಗಮನ ಕೇಂದ್ರೀಕರಿಸಲು ಈ ಅಸಮರ್ಥತೆಯು ನಿಮ್ಮ ದೀರ್ಘಕಾಲಿಕ ಯಶಸ್ಸಿಗೆ ಧಕ್ಕೆ ತರಬಹುದು, ಯಾಕೆಂದರೆ ನೀವು ಗಣನೀಯ ಫಲಿತಾಂಶಗಳನ್ನು ಸಾಧಿಸದೆ ಶಕ್ತಿಯನ್ನು ಬೇಗನೆ ವೆಚ್ಚಿಸುತ್ತೀರಿ. ಅಸಂಗತ ಭಾವನಾತ್ಮಕ ನಿಯಂತ್ರಣ. ನಿಮ್ಮ ಭಾವನಾತ್ಮಕ ಪ್ರತಿಕ್ರಿಯೆಗಳು ಅಸಂಗತ ಮತ್ತು ಹಠಾತ್ತಾಗಿರಬಹುದು. ನೀವು ಕೋಪದ ನಂತರ ತ್ವರಿತವಾಗಿ ಶಾಂತವಾಗಬಹುದು, ಆದರೆ ನಿಮ್ಮ ಕೋಪದ ಹಠಾತ್ ಸ್ವಭಾವವು ಒಂದು ಹಠಾತ್ ಶಾಖ ಇತರರಿಗೆ ಬಹಳ ಹಾನಿಕಾರಕವಾಗಿರಬಹುದು. ನಿಮ್ಮ ಕೋಪವು ಬೇಗನೆ ಭುಗಿಲೆದ್ದು ಭಾವನಾತ್ಮಕ ಸಂದರ್ಭಗಳಲ್ಲಿ ನಿಮ್ಮನ್ನು ಊಹಿಸಲಾಗದವರನ್ನಾಗಿ ಮಾಡುತ್ತದೆ ಮತ್ತು ಕೋಪಗೊಂಡ ನಂತರ ಶಾಂತಗೊಳಿಸಲು ಕಷ್ಟವಾಗುತ್ತದೆ. ಉಷ್ಣತೆಯ ದೇಹ ಮತ್ತು ಆರೋಗ್ಯ ಸಮಸ್ಯೆಗಳು. ಮಂಗಳವು ಶಾಖದ ಗ್ರಹ. ಪ್ರಥಮ ಭಾವದಲ್ಲಿ ಅದರ ಸ್ಥಾನವು ದೇಹದಲ್ಲಿ ಅತಿಯಾದ ಶಾಖಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದು ಜ್ವರಗಳು, ಉರಿಯೂತಗಳು, ಆಮ್ಲೀಯತೆ, ಹೊಟ್ಟೆಯ ಹುಣ್ಣುಗಳು ಅಥವಾ ಚರ್ಮದ ದದ್ದುಗಳು ಮತ್ತು ಗುಳ್ಳೆಗಳಾಗಿ ವ್ಯಕ್ತವಾಗಬಹುದು. ನಿಮ್ಮ ಆಹಾರವನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ವಹಿಸಬೇಕು ಮತ್ತು ದೇಹದ ಶಾಖವನ್ನು ಹೆಚ್ಚಿಸುವ ಆಹಾರಗಳನ್ನು ತಪ್ಪಿಸಬೇಕು. ಗಾಯಗೊಳ್ಳುವ, ಅಪಘಾತಕ್ಕೆ ಒಳಗಾಗುವ ಸಾಧ್ಯತೆ. ಪ್ರಥಮ ಭಾವವು ತಲೆ ಮತ್ತು ದೇಹವನ್ನು ಆಳುತ್ತದೆ ಮತ್ತು ಮಂಗಳವು ಕತ್ತರಿಸುವ ಮತ್ತು ಚೂಪಾದ ವಸ್ತುಗಳನ್ನು ಆಳುತ್ತದೆ. ಈ ಸಂಯೋಜನೆವು ವ್ಯಕ್ತಿಯು ಅಪಘಾತಗಳಿಗೆ ಅಥವಾ ಗಾಯಗಳಿಗೆ, ವಿಶೇಷವಾಗಿ ತಲೆ ಅಥವಾ ಮುಖಕ್ಕೆ ಒಳಗಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಇವು ಸಾಮಾನ್ಯವಾಗಿ ಕತ್ತರುಗಳು, ಗೀರುಗಳು ಅಥವಾ ಸುಟ್ಟಗಾಯಗಳಂತಹ ಸಣ್ಣಪುಟ್ಟವಾಗಿರುತ್ತವೆ, ಆದರೆ ಸ್ಥಳೀಯರ ಆತುರದ ಸ್ವಭಾವದ ಕಾರಣ ಕೆಲವೊಮ್ಮೆ ಹೆಚ್ಚು ಗಂಭೀರವಾಗಬಹುದು. ತಲೆಬುರುಡೆ ಮತ್ತು ಅಹಂಕಾರ. ನಿಮ್ಮ ಶಕ್ತಿಶಾಲಿ ವ್ಯಕ್ತಿತ್ವವು ನಿಮ್ಮನ್ನು ಅತಿಯಾಗಿ ತಲೆಬುರುಡೆ, ಮೊಂಡುತನ ಮತ್ತು ಅಹಂಕಾರಿಯಾಗಿ ಕೇವಲ ನಿಮ್ಮ ಮೇಲೆ ಕೇಂದ್ರೀಕೃತವಾಗಿ ಮಾಡಬಹುದು. ಸಲಹೆಯನ್ನು ಸ್ವೀಕರಿಸಲು ಅಥವಾ ನೀವು ತಪ್ಪು ಎಂದು ಒಪ್ಪಿಕೊಳ್ಳಲು ನಿಮಗೆ ಕಷ್ಟವಾಗಬಹುದು. ಈ ಬಗ್ಗದ ಸ್ವಭಾವವು ನಿಮಗೆ ಒಳ್ಳೆಯ ಅವಕಾಶಗಳನ್ನು ಕಳೆದುಕೊಳ್ಳಲು ಅಥವಾ ಬೆಂಬಲಿಸುವ ಜನರನ್ನು ದೂರ ಮಾಡಲು ಕಾರಣವಾಗಬಹುದು, ಏಕೆಂದರೆ ನೀವು ಯಾವಾಗಲೂ ಸರಿಯಾಗಿರಬೇಕು ಮತ್ತು ಶ್ರೇಷ್ಠವಾಗಿರಬೇಕು ಎಂದು ಭಾವಿಸುತ್ತೀರಿ.
ಪ್ರಥಮ ಭಾವದಲ್ಲಿ ಮಂಗಳನ ಸಮಸ್ಯೆಗಳಿಗೆ ಅನನ್ಯ ಸರಳ ಪರಿಹಾರಗಳು.
ಈ ಪರಿಹಾರಗಳ ಗುರಿಯು ಮಂಗಳನ ನಕಾರಾತ್ಮಕ ಸಾಮರ್ಥ್ಯವನ್ನು ಆಕ್ರಮಣಶೀಲತೆ, ಆತುರ, ಸಂಘರ್ಷ ಅದರ ಧನಾತ್ಮಕ ಗುಣಲಕ್ಷಣಗಳಾಗಿ ಧೈರ್ಯ, ಶಿಸ್ತು, ಕ್ರಿಯೆ ಆಗಿ ಪರಿವರ್ತಿಸುವುದು. ಒಂದು. ಉಷ್ಣತೆ ಮತ್ತು ಕೋಪವನ್ನು ನಿರ್ವಹಿಸುವ ಪರಿಹಾರಗಳು. ಆಂತರಿಕ ತಂಪಾಗಿಸುವಿಕೆ, ನೀರು, ವ್ಯಾಯಾಮ, ಆರಾಧನೆ. ನೀರಿನ ಸೇವನೆ ಮತ್ತು ಆಚರಣೆಗಳು. ಮಂಗಳವು ಬಿಸಿ ಉಗ್ರಗ್ರಹ. ಸರಳವಾದ ಪರಿಹಾರವೆಂದರೆ ಆಮ್ಲೀಯತೆ ಮತ್ತು ಕೋಪದಂತಹ ಶಾಖ ಸಂಬಂಧಿತ ಸಮಸ್ಯೆಗಳನ್ನು ನಿರ್ವಹಿಸಲು ಆಂತರಿಕ ವ್ಯವಸ್ಥೆಯನ್ನು ತಂಪಾಗಿಸಲು ನಿಮ್ಮ ದೈನಂದಿನ ನೀರಿನ ಸೇವನೆಯನ್ನು ಗಮನಾರ್ಹವಾಗಿ ಹೆಚ್ಚಿಸುವುದು. ಒಂದು ವಿಶಿಷ್ಟ ಆಚರಣೆಯೆಂದರೆ ತಾಮ್ರದ ಪಾತ್ರೆಯಲ್ಲಿ ಸಂಗ್ರಹಿಸಿದ ನೀರನ್ನು ಕುಡಿಯುವುದು. ತಾಮ್ರವನ್ನು ಮಂಗಳ ಆಳುತ್ತದೆ, ಆದರೆ ತಂಪಾದ ನೀರು ಶಾಖವನ್ನು ತಟಸ್ಥಗೊಳಿಸುತ್ತದೆ. ಕೋಪದಿಂದ ಮಾತನಾಡಲು ಮೊದಲು ನೀರು ಕುಡಿಯಲು ಪ್ರಯತ್ನಿಸಿ ಮತ್ತು ಹತ್ತು ಸೆಕೆಂಡುಗಳ ಕಾಲ ಕಾಯಿರಿ. ವ್ಯಾಯಾಮ ಮತ್ತು ಶಕ್ತಿಯನ್ನು ಚಾನಲ್ ಮಾಡುವುದು. ಮಂಗಳವು ಕ್ರಿಯೆ ಮತ್ತು ಸ್ನಾಯುಗಳನ್ನು ಆಳುತ್ತದೆ. ಹೇಗೆಂದರೆ ಶಕ್ತಿಯನ್ನು ದೈಹಿಕವಾಗಿ ಬಿಡುಗಡೆ ಮಾಡಬೇಕು. ಪ್ರತಿದಿನ ಉತ್ತೇಜಕ ವ್ಯಾಯಾಮದಲ್ಲಿ ತೊಡಗಿ. ಕನಿಷ್ಠ ಮೂವತ್ತು ನಿಮಿಷಗಳು. ಸಮರ ಕಲೆಗಳು, ಓಟ, ಭಾರ ಎತ್ತುವಿಕೆ ಅಥವಾ ಶಕ್ತಿಯುತ ಯೋಗಾದಂತಹ ಶಿಸ್ತು ಮತ್ತು ರಚನಾತ್ಮಕ ಚಲನೆಯನ್ನು ಬಯಸುವ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಿ. ಆಕ್ರಮಣಶೀಲ ಶಕ್ತಿಯನ್ನು ಸುರಕ್ಷಿತವಾಗಿ ಸುಡಲು ವ್ಯಾಯಾಮವು ಸ್ಪರ್ಧಾತ್ಮಕವಲ್ಲದಂತೆ, ಅಂದರೆ ನಿಮ್ಮದೇ ವೈಯಕ್ತಿಕ ಉತ್ತಮದೊಂದಿಗೆ ಮಾತ್ರ ಸ್ಪರ್ಧಿಸುವುದು ಎಂದು ನೋಡಿಕೊಳ್ಳುವುದು ಮುಖ್ಯ. ಶಾಂತ ದೇವತೆಗಳ ಆರಾಧನೆ. ಉಗ್ರಶಕ್ತಿಯನ್ನು ಶಾಂತಗೊಳಿಸಲು ಶಾಂತಿ, ತಾಳ್ಮೆ ಮತ್ತು ನಿಯಂತ್ರಣಕ್ಕೆ ಹೆಸರಾದ ದೇವತೆಗಳ ಮೇಲೆ ನಿಮ್ಮ ಭಕ್ತಿಯನ್ನು, ಅಂದರೆ ಆರಾಧನೆಯನ್ನು ಕೇಂದ್ರೀಕರಿಸಿ. ಮಂಗಳವಾರದ ದಿನ ಸರಳ ಮಂತ್ರಗಳನ್ನು ಜಪಿಸುವುದರಿಂದ ನಿಮ್ಮ ಆತುರದ ಮನಸ್ಸಿಗೆ ಶಿಸ್ತನ್ನು ತರಲು ಸಹಾಯ ಮಾಡುತ್ತದೆ. ಎರಡು. ಸಂಬಂಧ ಮತ್ತು ಸಂಘರ್ಷಕ್ಕೆ ಪರಿಹಾರಗಳು. ಬಾಹ್ಯ ಸಾಮರಸ್ಯ. ಮುನ್ನುಡಿಗಳು, ಮೌನ, ಬೆಂಬಲ, ಸೇವೆ. ಮೌನ ಮತ್ತು ಕಾಯುವ ಅವಧಿ. ಸಂಬಂಧಗಳ ದೊಡ್ಡ ಅನನುಕೂಲವೆಂದರೆ ಆತುರದ ಮತ್ತು ಕಠಿಣ ಮಾತು. ನಿಮಗೆ ಕೋಪ ಬಂದಾಗ ಅಥವಾ ಪ್ರಚೋದಿತರಾದಾಗ ಪ್ರಜ್ಞಾಪೂರ್ವಕ ಮೌನವನ್ನು ಅಭ್ಯಾಸ ಮಾಡಿ. ಕೋಪದ ಇಮೇಲ್ ಕಳುಹಿಸುವ ಮೊದಲು, ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅಥವಾ ಪ್ರಿಯಪಾತ್ರರನ್ನು ಎದುರಿಸುವ ಮೊದಲು ನಲವತ್ತೆಂಟು ಗಂಟೆಗಳ ನಿಯಮವನ್ನು ಅಳವಡಿಸಿಕೊಳ್ಳಿ. ಕ್ರಿಯೆಯನ್ನು ವಿಳಂಬಿಸುವುದರ ಮೂಲಕ ಮಂಗಳದ ಶಾಖವನ್ನು ಕಡಿಮೆ ಮಾಡಲು ನೀವು ಅನುಮತಿಸುತ್ತೀರಿ. ಹೇಗೆಂದರೆ ನಿಮ್ಮ ಪ್ರತಿಕ್ರಿಯೆಯೂ ಆಕ್ರಮಣಶೀಲತೆ ಮಂಗಳ ಆಧರಿಸದಾಗಿರುತ್ತದೆ. ಸಂಗಾತಿಯ ಬೆಂಬಲ. ಪ್ರಥಮ ಭಾವದಲ್ಲಿ ಮಂಗಳವು ಏಳನೇ ಭಾವ, ಅಂದರೆ ಸಂಗಾತಿ ಮತ್ತು ಪಾಲುದಾರರನ್ನು ನಕಾರಾತ್ಮಕವಾಗಿ ಪ್ರಭಾವಿಸುವುದರಿಂದ ನಿಮ್ಮ ಸಂಗಾತಿಯ ವೃತ್ತಿಪರ ಮತ್ತು ವೈಯಕ್ತಿಕ ಗುರಿಗಳನ್ನು ಪ್ರಜ್ಞಾಪೂರ್ವಕವಾಗಿ ಬೆಂಬಲಿಸಿ. ಅವರೊಂದಿಗೆ ಎಂದೂ ಸ್ಪರ್ಧಿಸಬೇಡಿ, ಬದಲಾಗಿ ಅವರ ಬಲದ ಆಧಾರಸ್ತಂಭವಾಗಿ ಕಾರ್ಯನಿರ್ವಹಿಸಿ. ಮಂಗಳವಾರದ ದಿನ ನಕಾರಾತ್ಮಕ ಅಂಶದ ಪರಿಣಾಮವನ್ನು ಕಡಿಮೆ ಮಾಡಲು ನಿಮ್ಮ ಸಂಗಾತಿಯ ಕಡೆಗೆ ಹೆಚ್ಚು ತಾಳ್ಮೆ, ಪ್ರಶಂಸೆ ಮತ್ತು ಸಹಕಾರಿಯಾಗಿರಲು ಗಮನಹರಿಸಿ.
ದುರ್ಬಲರಿಗೆ ಸೇವೆ. ಮಂಗಳವು ಸೈನಿಕ, ಅಂದರೆ ದುರ್ಬಲರನ್ನು ರಕ್ಷಿಸುತ್ತಾನೆ. ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಸಿ, ವಿಶೇಷವಾಗಿ ಕಿರಿಯ ಒಡಹುಟ್ಟಿದವರು, ರಕ್ಷಣಾ ಸಿಬ್ಬಂದಿ ಅಥವಾ ಬೆಂಕಿ ಮತ್ತು ಯಂತ್ರೋಪಕರಣಗಳನ್ನು ಬಳಸುವ ಜನರಿಗೆ, ಅಂದರೆ ಮೆಕ್ಯಾನಿಕ್ಸ್ ಅಥವಾ ಎಲೆಕ್ಟ್ರಿಷಿಯನ್ಸ್ಗಳಂತವರಿಗೆ ಸಹಾಯ ಮಾಡಿ. ಆರೋಗ್ಯವಾಗಿದ್ದರೆ ಸಾಂದರ್ಭಿಕವಾಗಿ ರಕ್ತದಾನ ಮಾಡುವುದು, ಮಂಗಳನ ಆಳುವ ರಕ್ತದ ಮೂಲಕ ಸೇವೆ ಮಾಡುವುದು ಮಂಗಳನ ಶಕ್ತಿಯನ್ನು ಶುದ್ಧಿ ಮಾಡಲು ಒಂದು ವಿಶಿಷ್ಟ ಮಾರ್ಗ.